Hi ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವಜಿತ್. ನೀವೇನಾದರೂ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ನೋಡ್ತಾ ಇದ್ರೆ ನೀವು ಕರೆಕ್ಟ್ ಆಗಿರೋ ಚಾನಲ್ ಬಂದಿದ್ದೀರಾ. ನನ್ನ ಚಾನಲ್ ಅಲ್ಲಿ ನಾನು motivation videos, informative videos, podcast videos, work from home related videos regular ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇನ್ ಮಾಡಬೇಕು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ಸ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡ್ಬಂದಿದ್ದೀನಿ, software life. ಹೌದು, software life ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ನೀವೇನಾದರೂ ಚೆನ್ನಾಗಿರೋ ಕಂಪ್ನಿಯಲ್ಲಿ ಪ್ಲೇಸ್ ಆದರೆ ನೀವು ತುಂಬಾನೇ ನಾಲೆಜ್ ತಿಳ್ಕೊಬೋದು, ತುಂಬ ಪ್ರಾಜೆಕ್ಟ್ ರಿಲೇಟೆಡ್ ನೀವು ತುಂಬಾನೇ ವರ್ಕ್ ಮಾಡ್ಬೋದು, ಒಳ್ಳೆ ಒಳ್ಳೆ ಟೆಕ್ನಾಲಜೀಸ್ ಮೇಲೆ ನೀವು ಕೆಲಸ ಮಾಡ್ಬೋದು, ತುಂಬ ನಾಲೆಜ್ ನೀವು ತಿಳ್ಕೊಬೋದು. ಆ್ಯಂಡ್ ನೀವು ಫಾರಿನ್ ಕ್ಲೈಂಟ್ಸ್ಗಳ ಜೊತೆ ನೀವು ವರ್ಕ್ ಮಾಡ್ಬೋದು. ಹೇಗೆ ಪ್ರಾಜೆಕ್ಟ್ ಸ್ಕ್ರ್ಯಾಚಿಂದ ಒಂದು ಎಂಡ್ವರೆಗೂ, ಹೇಗೆ ಪ್ರೊಡಕ್ಷನ್ ಎನ್ವೈರ್ನ್ಮೆಂಟ್ವರೆಗೂ ಹೇಗೆ ಪುಷ್ ಆಗುತ್ತೆ ಎಲ್ಲ ತಿಳ್ಕೊಬೋದು. ಹಾಗೆ ಇದರಲ್ಲಿ ನೆಗೆಟಿವ್ ಕೂಡ ಇದೆ. ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಕ್ಲಿಕ್ ಆಗಕ್ಕಾಗಲ್ಲ. ಕೆಲವರು ಕ್ಲಿಕ್ ಆದರೆ ಕೆಲವರು ತುಂಬ ಕಷ್ಟಪಡ್ತಾರೆ. ಇದರಲ್ಲಿ ಒಳ್ಳೆ ಕಂಪ್ನಿ ಸಿಕ್ಕಿದ್ರೆ ಚೆನ್ನಾಗಿ ಗ್ರೋತ್ ಸಿಗುತ್ತೆ. ಮಿಡ್ ಲೆವೆಲ್ ಕಂಪ್ನಿ, ಸ್ಟಾರ್ಟಪ್ ಅಲ್ಲಿ ಚೆನ್ನಾಗಿ ಕಲಿಬೋದು. ಬಟ್ ಏನು ಆಗುತ್ತೆ ಅಂದರೆ ಎಲ್ಲ ವರ್ಕ್ ನಿಮಗೆ ಹೇಳಕ್ಕೆ ಟಾರ್ಗೆಟ್ ಮಾಡ್ತಾರೆ. ಹಾಗೆ ಏನಾಗುತ್ತೆ ಅಂದರೆ ಜಾಬ್ ಸೆಕ್ಯೂರಿಟಿ ಇರಲ್ಲ ಒಂದ್ರ ಒಂದು ಕಡೆ. ಇವಾಗ ಎ ಐ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಚಾಟ್ ಜಿ ಪಿ ಟಿ ಎಲ್ಲ ಯೂಸ್ ಮಾಡ್ಕೊಂಡು ಈಸಿಯಾಗಿ ಕೋಡ್ನ ಜನರೇಟ್ ಮಾಡ್ತಾ ಇದ್ದಾರೆ. ಹಲವಾರು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ. ಕೆಲಸ ಸ್ವಲ್ಪ ಜನಕ್ಕೆ ಈಸಿ ಕೂಡ ಆಗ್ತಾ ಇದೆ ಎ ಐ ಬಂದ್ ಬಂದ್ರಿಂದ. ಹಾಗಾಗಿ ತುಂಬಾ ಜನ ಇನ್ನೂ ಬೇರೆ ಬೇರೆ ಟೆಕ್ನಾಲಜೀಸ್ ಕಲಿತಾ ಇದ್ದಾರೆ. ಸ್ವಲ್ಪ ಜನಕ್ಕೆ ಏನಾಗ್ತಾ ಇದೆ, ಇದು ಒಂದು ಎ ಐ ಇಂದ ತುಂಬಾನೇ layoff ಆಗ್ತಾ ಇದೆ, ಜಾಬ್ ಸೆಕ್ಯೂರಿಟಿ ಇರಲ್ಲ. ಹಾಗಾಗಿ ನೀವೇನ್ ಮಾಡ್ಬೋದು ಅಂದ್ರೆ ನಿಮ್ಮ ಫ್ರೀ ಟೈಮಲ್ಲಿ ಫ್ರೀ ಸರ್ಟಿಫಿಕೇಶನ್ಸ್ ಮಾಡ್ಕೊಳ್ಳಿ. ಎ ಐ ರಿಲೇಟೆಡ್ ಆಗಲಿ, ನಿಮಗೆ ಯಾವ ಟಾಪಿಕ್ ಇಷ್ಟ ಅದ್ರ ಮೇಲೆ ಕ್ಲೌಡ್ ರಿಲೇಟೆಡ್ ಹಲವಾರು ಟೆಕ್ನಾಲಜೀಸ್ ಇದೆ. ಸೊ ನೀವು ಯಾವ್ದಿಷ್ಟ ಆ ಟೆಕ್ನಾಲಜಿ, ಲೇಟೆಸ್ಟ್ ಟ್ರೆಂಡಿಂಗ್ ಟೆಕ್ನಾಲಜಿ ಮೇಲೆ ನೀವು ಅಪ್ಡೇಟ್ ಆಗ್ತಾ ಇರಿ. ಹಾಗೆ ವೀಕೆಂಡ್ಸ್ ಅಲ್ಲಿ ನೀವು ಬೇರೆ ಬೇರೆ ಆಕ್ಟಿವಿಟೀಸ್ ಕೂಡ ನೀವು ಮಾಡೋದು ಬಹಳ ಇಂಪಾರ್ಟೆಂಟ್. ನಿಮ್ಮ ಪರ್ಸ್ನಲ್ ಗ್ರೋತ್ ಕಡೆ ಕೂಡ ಫೋಕಸ್ ಮಾಡೋದು ಬಹಳ ಇಂಪಾರ್ಟೆಂಟ್. ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ಟ್ವೆಂಟಿ ಟ್ವೆಂ ಟ್ವೆಂಟಿ ತರ್ಟಿ ತುಂಬ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ನೀವು ಆದಷ್ಟು ನಿಮಗೆ ಏನೇನು ತಿಳ್ಕೋಬೇಕು ಇನ್ಫಾರ್ಮೇಷನ್ಸ್ ಎಲ್ಲ ಪ್ರಯತ್ನ ಮಾಡಿ. ನಿಮ್ಗೇನಾದರೂ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಅಚೀವ್ ಮಾಡಬೇಕು ಅಂದರೆ ತುಂಬಾ ಅಚೀವ್ ಮಾಡ್ಬೋದು. ಇದೆಲ್ಲ ನಿಮ್ಮ ಮೈಂಡ್ಸೆಟ್ ಮೇಲೆ ಹೋಗುತ್ತೆ. ಡೆಡಿಕೇಶನ್, ಪ್ಯಾಷನ್, ನಿಮಗೆ ಹೇಗೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಹೇಗಿದೆ, ನೀವು ಕೆಲಸನ ಇಷ್ಟಪಟ್ಟಿದ್ರೆ ನೀವು ತುಂಬಾನೇ ಅಚೀವ್ ಮಾಡ್ಬೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಕೆಲಸದ ಜೊತೆ ನೀವು ಬೇರೆ ಆಕ್ಟಿವಿಟೀಸ್ ಕೂಡ ಬಹಳ ಇಂಪಾರ್ಟೆಂಟ್. ವಾಕಿಂಗು ಆಗಿರ್ಬೋದು, ಜಿಮ್ಗೆ ಹೋಗೋದಾಗಿರ್ಬೋದು, ಮೆಂಟಲ್ ಹೆಲ್ತ್ ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಎಲ್ಲ ಕಡೆನೂ ಫೋಕಸ್ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಇವಾಗ ನಾವು ಯಾವಾಗ್ಲೂ ಕಂಪ್ಯೂಟರ್ ಸ್ಕ್ರೀನ್ನ ಸ್ಟೇರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇರೆ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ಯಾವುದೇ ಥರ ಆಕ್ಟಿವಿಟೀಸ್ ನೀವು ಇನ್ವಾಲ್ವ್ ಆಗಿ ನಿಮ್ಮ ಪರ್ಸ್ನಲ್ ಗ್ರೋತ್ ಕಡೆನೂ ಫೋಕಸ್ ಮಾಡಿ. ಎಲ್ಲನೂ ಇಂಪಾರ್ಟೆಂಟ್. ಯಾಕಂದರೆ ಇವಾಗ ಏನಾಗ್ತಾ ಇದೆ ಅಂದರೆ, ನಾನು ಹೇಳ್ದ ಹಂಗೆ layoff ಆಗ್ತಾ ಇದೆ, ಜಾಬ್ ಸೆಕ್ಯೂರಿಟಿ ಇಲ್ಲ, ತುಂಬ ಪ್ರಾಬ್ಲಮ್ಸ್ ಬರ್ತಾ ಇದೆ. ಇನ್ನು ಮುಂದೆ ಕೂಡ ಹೇಳಕ್ಕಾಗಲ್ಲ ಏನೇನು ಚೇಂಜಸ್ ಆಗ್ಬೋದು ಅಂತ. ಹಾಗಾಗಿ ನೀವು ಆದಷ್ಟು ನೀವು ಯಾವುದೇ ರೋಲ್ ಸಿಕ್ಕಿದ್ರೂ ನೀವು I T ಇಂಡಸ್ಟ್ರಿದಲ್ಲಿ ನೀವು ಮಾಡಿ, ಒಂದು ಪ್ರಯತ್ನ ಮಾಡಿ, ಒಂದು ನಾಲೆಜ್ ಸಿಗುತ್ತೆ, ಒಂದು ನಿಮ್ಗೊಂದು ಐಡಿಯಾ ಬರುತ್ತೆ, ಹೇಗೆ ವರ್ಕ್ ಆಗುತ್ತೆ, ವರ್ಕ್ ಫ್ಲೋ ಎಲ್ಲ ತಿಳ್ಕೊಬೋದು. ನಾನು ಹೇಳ್ದ ಹಾಗೆ ನೀವು ಬೇರೆ ಟೈಮಲ್ಲಿ ನೀವು ಗೌರ್ಮೆಂಟ್ ಜಾಬ್ಸ್ ಕೂಡ ಫೋಕಸ್ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಅಲ್ಟಿಮೇಟಾಗಿ ನಿಮಗೆ ಏನಿಷ್ಟ ತಿಳ್ಕೊಳ್ಳಿ, ಯಾವುದ್ರ ಮೇಲೆ ನೀವು ವರ್ಕ್ ಮಾಡಿದ್ರೆ ನಿಮಗೆ ಖುಷಿ ಸಿಗುತ್ತೆ. ಕೆಲವರಿಗೆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲೇ ತುಂಬ ಸಕ್ಸಸ್ ಆಗ್ತಾರೆ, ಕೆಲವರು ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಹಾಗಾಗಿ ನೀವು ನಿಮ್ಮ ಸ್ಟ್ರೆಂತ್ ಬಗ್ಗೆ ತಿಳ್ಕೊಳ್ಳಿ, ಯಾವ ಏರಿಯಾದಲ್ಲಿ ಸ್ಟ್ರಾಂಗ್ ಇದ್ದೀರಾ ತಿಳ್ಕೊಳ್ಳಿ. Software life, it's not easy. ಒಂದು ಹೇಳಕ್ ಇಷ್ಟಪಡ್ತೀನಿ, ಹಂತ ಹಂತವಾಗಿ ಇದು ಕಷ್ಟ ಆಗ್ತಾ ಇರುತ್ತೆ. ನೀವು ಒಳ್ಳೆ ಸ್ಕಿಲ್ಸ್, ಒಳ್ಳೆ ನಾಲೆಜ್ ಇದ್ರೆ ನೀವು ಖಂಡಿತ ಒಳ್ಳೆ ಗ್ರೋತ್ ಝೋನಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಹೇಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀರಾ, ಇದ್ರ ಮೇಲೆ ನೀವು ತುಂಬಾನೇ ಗ್ರೋತ್ ಹೋಗ್ಬೋದು. ಹಾಗೆ ಹೇಳ್ದಂಗೆ ನೀವು ಬ್ಯಾಕಪ್ ಪ್ಲ್ಯಾನ್ ಇಟ್ಕೊಂಡ್ರು ಕೂಡ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಇವಾಗ ಅಷ್ಟು ಫಾಸ್ಟಾಗಿ ಟೆಕ್ನಾಲಜಿ ಚೇಂಜ್ ಆಗ್ತಾ ಇದೆ. ಇವಾಗ ತುಂಬಾ ಎ ಐ ಟೂಲ್ಸ್ ಬಂದಿದೆ, ಫ್ರೀ ಎ ಐ ಟೂಲ್ಸ್. ಈಸಿಯಾಗಿ ಜಸ್ಟ್ ವಿತ್ ಇನ್ ಒನ್ ಮಿನಿಟಲ್ಲಿ ಕೋಡ್ ಕೊಡುತ್ತೆ. ಏನು ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕೊಡುತ್ತೆ. ಹಾಗಾಗಿ ಏನಾಗ್ತಾ ಇದೆ, ಒಂದು I T market ಏನಿದೆ, ಜಾಬ್ ಮಾರ್ಕೆಟ್ ತುಂಬಾನೇ ಚೇಂಜಸ್ ಆಗ್ತಾ ಇದೆ. ನೀವು ಕೂಡ ನಾಲೆಜ್ ಮೇಲೆ ತುಂಬಾ ಅಪ್ಡೇಟ್ ಆಗಕ್ಕೆ ಟ್ರೈ ಮಾಡಿ, ಸ್ಕಿಲ್ಸ್, ಸರ್ಟಿಫಿಕೇಶನ್ಸ್ ಎಲ್ಲ ಮಾಡ್ಕೊಳ್ಳಿ. ಹಾಗೆ ಬೇರೆ ಕಡೆನೂ ಕಾನ್ಸಂಟ್ರೇಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಬೇರೆ ಬೇರೆ ನಿಮಗೆ ಏನು ಇಷ್ಟ ಇದೆ ಅದ್ರ ಮೇಲೆ ಕೂಡ ಫೋಕಸ್ ಮಾಡಿ. ಹಾಗೆ ನಾನು ಇದ್ರ ರಿಲೇಟೆಡ್ ಇನ್ನೊಂದು ವಿಡಿಯೋ ಮತ್ತೆ ಮಾಡ್ತೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ನನಗೆ ನೀವು ಕೇಳ್ಬೋದು ಫೀಡ್ಬ್ಯಾಕಲ್ಲಿ, ನಾನು ಖಂಡಿತ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೋಸ್ಕರ ಇಂಟ್ರೆಸ್ಟಿಂಗ್ ಟಾಪಿಕ್ ತೊಗೊಂಡ್ಬರ್ತೀನಿ. Stay fit, stay healthy. Jai Hind. Thank you.